ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅತ್ಯಂತ ಸಂಭ್ರಮದಿಂದ, ಬಹಳ ಸಂತೋಷದಿಂದ ಈ ಸಂಚಿಕೆಯನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಹಿಂದೂಗಳೆಲ್ಲ ಸಂಭ್ರಮ ಪಡಲೇಬೇಕಾದಂಥ ವಿಶೇಷವಿದು. ಅಪರೂಪದಲ್ಲಿ ಅಪರೂಪದ ತೀರ್ಪೊಂದನ್ನು ತಮ್ಮೆದುರಿಗೆ ಹೇಳ್ತಾ ಇರುವಂಥದ್ದು. ನೀವು ಯಾವತ್ತಾದರೂ ಯಾವುದಾದ್ರೂ ಮಸೀದಿ ಒಳಗಡೆ ಹೋಗಿದ್ದೀರಾ ಅಥವಾ ಹೋಗಲಿಕ್ಕೆ ಸಾಧ್ಯವಾ? ಖಂಡಿತ ಸಾಧ್ಯವಿಲ್ಲ. ಮೊದಲನೇದಾಗಿ ಅಲ್ಲಿ ನಿಮಗೆ ಅವಕಾಶ ಇರುವುದಿಲ್ಲ, ನಿರ್ಬಂಧಿಸಲಾಗತ್ತೆ. ಎರಡನೇದಾಗಿ ಹೋಗಲಿಕ್ಕೆ ನಿಮ್ಮ ಒಳಗಡೆ ಒಂದು ಆತಂಕ ಇರುತ್ತೆ, ಭಯ ಇರುತ್ತೆ, ನಿಗೂಢವಾಗಿದೆ ಅನ್ನುವಂಥ ಭಾವ ಇರುತ್ತೆ, ಅಸುರಕ್ಷತೆಯನ್ನು ಫೀಲ್ ಮಾಡ್ತೇವೆ ನಾವು ನೀವು. ನಾನು ಶ್ರೀನಗರದ ಹಜರತ್ ಬಾಲ್ ಮಸೀದಿಗೆ ಹೋಗಿದ್ದನ್ನು ಬಿಟ್ಟರೆ ಬೇರೆ ಯಾವ ಮಸೀದಿಯನ್ನು ಇಲ್ಲಿವರೆಗೂ ನೋಡಲೇ ಇಲ್ಲ. ಏಕೆಂದರೆ ಅದು ನಮ್ಮ ಧಾರ್ಮಿಕ ಆಸ್ಥಾ ಕೇಂದ್ರ ಅಲ್ಲ ಆಗಿರೋದ್ರಿಂದ ಅದರ ಬಗ್ಗೆ ನಮಗೆ ವಿಶೇಷವಾದಂಥ ಕುತೂಹಲ ಕೂಡ ಇರೋದಿಲ್ಲ. ಆದರೆ ಭಾರತ ದೇಶದ ದುರಂತ ಏನಂದರೆ, ಈ ದೇಶದ ದೇವಸ್ಥಾನಗಳಿಗೆ ಮಾತ್ರ ಯಾವ ಧರ್ಮೀಯರು ಬೇಕಾದರೂ ಹೋಗಬಹುದು, ಏನು ಬೇಕಾದರೂ ಆಟಾಟೋಪವನ್ನು ಕಿರುಕುಳವನ್ನು ಮಾಡಬಹುದು, ಅವರನ್ನು ಕೇಳಲಿಕ್ಕೆ ಯಾರೂ ಇಲ್ಲ. ಕೇಳಿದರೆ ಈ ದೇಶ ಧರ್ಮ ನಿರಪೇಕ್ಷತೆಗೆ ಒಳಪಟ್ಟದ್ದು, ಆದ್ದರಿಂದ ಯಾರು ಎಲ್ಲಿ ಬೇಕಾದರೂ ಹೋಗಬಹುದು, ನಮ್ಮನ್ನು ನಿರ್ಬಂಧಿಸಲಿಕ್ಕೆ ಸಾಧ್ಯವಿಲ್ಲ ಅಂತಾರೆ. ನೀವು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಕೇವಲ ಹಿಂದೂಗಳು ಮಾತ್ರ ಯಾರು ಬೇಕಾದ್ರೂ ಒಳಗೆ ನುಗ್ತಾ ಇರ್ತಾರೆ. ಯಾರು ವಿಗ್ರಹ ಪೂಜೆಯನ್ನು ಒಪ್ಪುವುದಿಲ್ಲವೋ ಅವರು ಕೂಡ ದೇವಸ್ಥಾನದಲ್ಲಿ ಪಿಕ್ನಿಕ್ ಸ್ಪಾಟ್ ಥರ ಓಡಾಡ್ಲಿಕ್ಕೆ ಶುರುವಾದರೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಪಾವಿತ್ರ್ಯತೆ ಏನು ಅನ್ನುವುದು ನಮ್ಮೆಲ್ಲರ ಪ್ರಶ್ನೆಯಾಗಿತ್ತು. ಅದಕ್ಕೆ ಈಗ MadrasHighCourt ಅದ್ಭುತವಾದಂಥ ತೀರ್ಪೊಂದನ್ನು ನೀಡಿದೆ. ಏನು ವಿಷಯ? ವಿಷಯ ಪಳನಿಯ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು. ಅಲ್ಲಿ ದಂಡಾಯುತ ಪಾಣಿ ದೇವಸ್ಥಾನ ಅಂತ ಒಂದು ದೇವಸ್ಥಾನ ಇದೆ, ಬೆಟ್ಟದ ತುತ್ತ ತುದಿಗೆ ಬಹಳ ಸುಂದರವಾದಂಥ ದೇವಸ್ಥಾನ, ದಂಡಪಾಣಿ ದೇವಸ್ಥಾನ ಅಂತಾರೆ, ಮುರುಗನ ದೇವಸ್ಥಾನ ಅಂತ ಹೇಳ್ತಾರೆ ಅದಕ್ಕೆ. ಅದರ ವಿಶೇಷತೆ ಏನಂತಂದರೆ ಅದು ನವಪಾಷಾಣದಿಂದ ನಿರ್ಮಿತವಾದಂಥ ವಿಗ್ರಹ. ಅದು 21 ದಿವಸ ಅದರ ತೀರ್ಥವನ್ನು ಕುಡಿದ್ರೆ ಎಂಥ ರೋಗ ರುಜಿನಗಳಿದ್ದವು ಇದ್ರೂ ಕೂಡ ಅವು ತೊಲಗುತ್ತವೆ ಅನ್ನುವಂಥ ಒಂದು ನಂಬಿಕೆ ನಮ್ಮ ಹಿಂದೂಗಳಿಗಿರುವಂಥದ್ದು. ಜೊತೆಗೆ ನಮ್ಮ ಪವಿತ್ರವಾದಂಥ ಕೇಂದ್ರ ತೀರ್ಥಯಾತ್ರಾ ಕೇಂದ್ರ ಅದು. ಇಡೀ ದೇಶದ ಎಲ್ಲ ಕಡೆಯಿಂದ ಈ ದಂಡಾಯುತ ಪಾಣಿ ದೇವಸ್ಥಾನಕ್ಕೆ ಬರ್ತಾರೆ, ಮುರುಗನ ದರ್ಶನವನ್ನು ಮಾಡ್ತಾರೆ. ಇತ್ತೀಚೆಗೆ ಒಂದು ಘಟನೆ ನಡೆಯುತ್ತೆ. ಏನು ಘಟನೆ? ನೀವು ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಕೇಬಲ್ ಕಾರ್ನಲ್ಲಿ ಹೋಗ್ಬೇಕು, ಕೆಳಗಡೆಯಿಂದ ಮೇಲ್ಗಡೆ ಕೇಬಲ್ ಕಾರ್ನಲ್ಲಿ ಹೋಗ್ಬೇಕು. ಅಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಒಬ್ಬ ಸಾಬಣ್ಣ ಇದ್ದಾನೆ, ಆತನ ಹೆಸರು ಶಾಹುಲ್ ಅಂತೇಳಿ. ಈ ಶಾಹುಲ್ ಏನು ಮಾಡ್ತಾನೆ, ತನ್ನ ಸಂಬಂಧಿಕರನ್ನೆಲ್ಲ ಕರ್ಕೊಂಡು ಈ ಕೇಬಲ್ ಕಾರ್ ಟಿಕೆಟ್ ತೆಗೆದುಕೊಳ್ಳಿಕ್ಕೆ ಹೋಗ್ತಾನೆ. ಅಲ್ಲಿ ಅವ್ರಿಗೆ ರೆಸ್ಟ್ರಿಕ್ಷನ್ ಮಾಡ್ತಾರೆ, ಇಲ್ಲ ನೀವು ಮೇಲೆ ಹೋಗಂಗಿಲ್ಲ, ಯಾಕಂದ್ರೆ ಅವ್ರ ಜೊತೆ ಬಂದವರೆಲ್ಲ ಬುರ್ಖಾ ಹಾಕ್ಕೊಂಡಿರ್ತಾರೆ ಹೆಣ್ಮಕ್ಳು, ಹೋಗೋ ಹಾಗಿಲ್ಲ ಅಂದಾಗ ಈತ ಗಲಾಟೆ ಮಾಡ್ತಾನೆ. ಗಲಾಟೆ ಮಾಡಿ ಟಿಕೆಟ್ ತೊಗೊಂಡು ಮೇಲೆ ಹೋಗ್ತಾನೆ. ಮೇಲೆ ಈತನಿಗೆ ಮತ್ತೆ ಪ್ರವೇಶವನ್ನು ನಿರಾಕರಣೆ ಮಾಡಿದಾಗ ನಿಮಗೆ ಬೋರ್ಡ್ ಹಾಕೋಕ್ಕಾಗಲ್ವಾ, ಯಾಕೆ ಬೋರ್ಡ್ ಹಾಕಿಲ್ಲ ನೀವು ಅಂತ ಗಲಾಟೆಯನ್ನು ಶುರು ಮಾಡ್ತಾನೆ. ಬೇಕಾದ್ರೆ ನಾನು ದುಡ್ಡು ಕೊಡ್ತೇನೆ, ಬೋರ್ಡ್ ಹಾಕ್ರಿ, ಈ ರೀತಿ ಮಾಡೋ ಹಾಗಿಲ್ಲ ನೀವು ಅಂತ ಕಿರುಚಾಡ್ಲಿಕ್ಕೆ ಶುರು ಮಾಡ್ತಾನೆ.
ಅಲ್ಲಿ ಒಬ್ಬ ವ್ಯಕ್ತಿ ಈ ನಮ್ಮ ದೇವಸ್ಥಾನದ ಪೂಜೆ ಸಾಮಾನುಗಳನ್ನು, ಕುಂಕುಮಗಳನ್ನು, ಸಣ್ಣ ಸಣ್ಣ ವಿಗ್ರಹಗಳನ್ನ ಮಾರುವಂಥ ವ್ಯಕ್ತಿ ಇರ್ತಾನೆ. ಆತನ ಹೆಸರು ಡಿ ಸೆಂಥಿಲ್ ಕುಮಾರ್ ಅಂತ. ಆತನಿಗೆ ಬೇಸರ ಆಗತ್ತೆ, ನಾವು ಈ ದೇವಸ್ಥಾನವನ್ನು ಆರಾಧ್ಯ ದೈವ ಅಂತ ಭಾವಿಸಿದ್ದೀವಿ, ನಮ್ಮ ಪವಿತ್ರ ಕ್ಷೇತ್ರ, ಇಲ್ಲಿ ಬಂದು ಈ ರೀತಿ ಅಟಾಟೋಪ ಮಾಡ್ತಾರೆ ಈ ಹಿಂದೂಯೇತರರು ಅಂತಂದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ. ಈತ ವಾಗ್ವಾದ ನಡೆಯುತ್ತೆ. ಆದಮೇಲೆ ಆತ ಬಗ್ಗುವುದಿಲ್ಲ. ಕೊನೆಗೆ ಮದ್ರಾಸ್ ಹೈಕೋರ್ಟ್ಗೆ ಮೊರೆ ಹೋಗ್ತಾನೆ ಈ ಡಿ ಸೆಂಥಿಲ್ ಕುಮಾರ್. ಡಿ ಸೆಂಥಿಲ್ ಕುಮಾರ್ ಕೋರ್ಟಿಗೆ ಮೊರೆ ಹೋದಂಥ ಸಂದರ್ಭದಲ್ಲಿ ಹೇಳುವುದೇನೆಂದರೆ, ನಮ್ಮ ದೇವಸ್ಥಾನದ ಒಳಗಡೆ ಹಿಂದೂಯೇತರರು ಪ್ರವೇಶವನ್ನು ಮಾಡಬಾರದು. ನಮ್ಮ ಧಾರ್ಮಿಕ ಹಕ್ಕನ್ನು ಕಾಪಾಡಿಕೊಳ್ಳಲಿಕ್ಕೆ ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆ ಏನಿದೆ ಅದು ಎಲ್ಲ ದೇವಸ್ಥಾನಗಳಿಗೆ ಒಂದು ಬೋರ್ಡನ್ನು ಹಾಕಬೇಕು. ಏನಂತ? ಹಿಂದೂಯೇತರರ ಪ್ರವೇಶವನ್ನು ಇಲ್ಲಿ ನಿಷೇಧಿಸಲಾಗಿದೆ, ಹಿಂದೂಗಳಿಗೆ ಮಾತ್ರ ಪ್ರವೇಶ, ಈ ರೀತಿಯಾದಂಥ ಒಂದು ಬೋರ್ಡನ್ನು ಎಲ್ಲ ಕಡೆ ಹಾಕಬೇಕು. ಈ ಮೊಕದ್ದಮೆ ವಿಚಾರಣೆಗೆ ಬರುತ್ತೆ. ಎದುರುಗಡೆ ಪ್ರತಿವಾದಿಗಳಾಗಿ ತಮಿಳುನಾಡು ಸರ್ಕಾರ, ನಿಮ್ಗೆ ಗೊತ್ತಿದೆ ಅಲ್ಲಿ ಸರ್ಕಾರ ಹೇಗಿದೆ ಅಂತ, ಸ್ಟಾಲಿನ್ ಸರ್ಕಾರ ಮತ್ತು ಧಾರ್ಮಿಕ ದತ್ತಿ ಇಲಾಖೆಯ ಕಮಿಷನರು ಮತ್ತು ಆ ದೇವಸ್ಥಾನದ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು, ಮೂರು ಜನರನ್ನ ಪಾರ್ಟಿ ಮಾಡಲಾಗತ್ತೆ. ವಾದ ಪ್ರತಿವಾದ ನಡೆಯುತ್ತೆ. ಜಡ್ಜ್ ಇದ್ದವರು ಜಸ್ಟಿಸ್ ಎಸ್ ಶ್ರೀಮತಿ ಅನ್ನೋರು ಆನರೇಬಲ್ ಜಸ್ಟಿಸ್ ಇರ್ತಾರೆ. ಆ ಜಸ್ಟಿಸ್ ಪ್ರಶ್ನೆ ಕೇಳಕ್ಕೆ ಶುರು ಮಾಡಿದಾಗ ಸರ್ಕಾರ ಹೇಳುತ್ತೆ, ತಮಿಳುನಾಡು ಸರ್ಕಾರ, ನಿಮ್ಗೆ ಗೊತ್ತು ಹಿಂದೂಗಳ ಬಗ್ಗೆ ಇವ್ರಿಗೆ ಎಷ್ಟು ಕಳಕಳಿ ಇದೆ, ಎಷ್ಟು ಆಸ್ಥೆ ಇದೆ, ನಮ್ಮ ಧರ್ಮವನ್ನು ಎಷ್ಟು ಮಟ್ಟಿಗೆ ಇವರು ಒಪ್ಕೊಂಡಿದ್ದಾರೆ ಸ್ಟಾಲಿನ್ ಸರ್ಕಾರದವರು ಅಂತ ನಿಮ್ಗೆ ಗೊತ್ತು. ಅವರ ಮಗನ ಮಾತುಗಳನ್ನು ನೀವು ಇನ್ನೂ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಿರುವಾಗ ಅವ್ರು ಹೇಳ್ತಾರೆ, ಇಲ್ಲ, ನೀವು ಈ ರೀತಿ ಬೋರ್ಡ್ ಹಾಕೋದ್ರಿಂದ ಇತರ ಧರ್ಮೀಯರಿಗೆ ಅವಮಾನ ಆಗತ್ತೆ, ಅವರ ಸೆಂಟಿಮೆಂಟ್ಗೆ ಹರ್ಟ್ ಆಗತ್ತೆ. ನೋಡಿ, ಇತರ ಧರ್ಮೀಯರಿಗೆ ನಮ್ಮ ದೇವಸ್ಥಾನದ ಒಳಗಡೆ ಪ್ರವೇಶವನ್ನು ಕೊಡದೇ ಹೋದರೆ ಅವರ ಸೆಂಟಿಮೆಂಟ್ಗೆ ಹರ್ಟ್ ಆಗತ್ತಂತೆ. ಸರ್ಕಾರದ ವಾದ ಇದು. ಎಲ್ಲಿಯಾದರೂ ಕೇಳಿದ್ದೀರಾ ನೀವು? ನಾವು ಮಸೀದಿ ಒಳಗಡೆ ಹೋಗ್ತೀವಿ, ನಮ್ಗೆ ಒಳಗೆ ಬಿಡಲಿಲ್ಲ, ನಮ್ಮ ಸೆಂಟಿಮೆಂಟ್ ಹರ್ಟ್ ಆಗತ್ತೆ ಅಂತ ಯಾವತ್ತಾದರೂ ಸರ್ಕಾರ ಹೋರಾಟ ಮಾಡಿದ್ದು ಎಲ್ಲಿಯಾದರೂ ಕೇಳಿದ್ದೀರಾ? ಆದರೆ ಹಿಂದೂ ದೇವಸ್ಥಾನದ ಒಳಗಡೆ ಹಿಂದೂ ಕಟ್ಟುಪಾಡುಗಳಿಗೆ ಬದ್ಧರಾಗಲಾರದಂಥ, ವಿಗ್ರಹ ಪೂಜೆ ಮೂರ್ತಿ ಪೂಜೆಯನ್ನೇ ನಂಬಲಾರದಂಥ ಜನರ ಸೆಂಟಿಮೆಂಟ್ ಹರ್ಟ್ ಆಗತ್ತೆ ಅಂತ ಸರ್ಕಾರ ವಾದವನ್ನು ಮಂಡನೆ ಮಾಡುತ್ತೆ. ಆವಾಗ ಅಲ್ಲಿದ್ದಂಥ ಜಡ್ಜ್ ಹೇಳ್ತಾರೆ, ನೀವು ಇತರ ಧರ್ಮೀಯರ ಸೆಂಟಿಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ಹಿಂದೂಗಳ ಸೆಂಟಿಮೆಂಟ್ ಬಗ್ಗೆ ಮಾತಾಡಿ. ಯಾರು ತಮ್ಮದೇ ಸಂಪ್ರದಾಯ, ತಮ್ಮದೇ ಕಟ್ಟುಪಾಡು ಎಲ್ಲವನ್ನೂ ಇಟ್ಕೊಂಡು ಪಾವಿತ್ರ್ಯತೆಯನ್ನು ಅಲ್ಲಿ ಕಾಪಾಡಿಕೊಂಡು ಬಂದಿರ್ತಾರೋ ಅಂಥವರಿಗೆ ನೀವು ಧಾರ್ಮಿಕ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಅದನ್ನು ರಕ್ಷಣೆ ಮಾಡಬೇಕು. ಈ ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆ ಇರೋದಕ್ಕೆ ಉದ್ದೇಶ ಏನು? ಇದರ ಉದ್ದೇಶ ದೇವಸ್ಥಾನದ ಸಂಪ್ರದಾಯದ ರಕ್ಷಣೆಯನ್ನು ಮಾಡುವುದು ಮತ್ತು ಅದರ ಪಾವಿತ್ರ್ಯತೆಯನ್ನು ಕಾಪಾಡೋದು. ದಂಧೆ ಮಾಡೋದಲ್ಲ, ದುಡ್ಡು ಮಾಡೋದಲ್ಲ.
ಈ ಕೆಲಸವನ್ನು ನೀವು ನಿಯತ್ತಾಗಿ ಮಾಡಬೇಕು, ದಕ್ಷತೆಯನ್ನು ಮಾಡಬೇಕು. ನೀವು ಈಗ ಹೇಳ್ತಾ ಇರೋದೇನಂತಾರೆ, ಹಿಂದೂಗಳ ರಕ್ಷಣೆಯ ಬಗ್ಗೆ, ಹಿತರಕ್ಷಣೆಯ ಬಗ್ಗೆ ಮಾತಾಡ್ತಾರಲ್ಲ, ಇತರ ಧರ್ಮೀಯರ ಹಿತರಕ್ಷಣೆಯ ಬಗ್ಗೆ ಮಾತಾಡ್ತಾರೆ, ಇದನ್ನು ಒಪ್ಪಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ ಆನರಬಲ್ ಜಸ್ಟಿಸ್. ಆಮೇಲೆ ಪಾರ್ಟಿ ಸವಾಲಿನಲ್ಲಿ ಕೇಳ್ತಾರೆ, ಸರ್ಕಾರ ಕೇಳುತ್ತೆ, ಹಾಗಾದರೆ ಇದು ಕೇವಲ ಪಳನಿ ದೇವಸ್ಥಾನಕ್ಕೆ ಮಾತ್ರ ಸೀಮಿತವಾಗಿದ್ದ ಅಥವಾ ಇತರ ದೇವಸ್ಥಾನಕ್ಕೂ ನೀವು ಹೇಳ್ತಾ ಇರುವಂಥ ಮಾತು ಅಪ್ಲೈ ಆಗತ್ತಾ ಅಂತ ಅನುಷ್ಠಾನಕ್ಕೆ ತರಬೇಕಾ? ಇಡೀ ತಮಿಳುನಾಡಿನಲ್ಲಿರುವಂಥ ಎಲ್ಲ ದೇವಸ್ಥಾನಗಳ ಹೊರಗಡೆ ಹಿಂದೂಯೇತರರಿಗೆ ದೇವಸ್ಥಾನದ ಒಳಗಡೆ ಅನುಮತಿ ಇಲ್ಲ ಅನ್ನುವಂಥ ಸ್ಪಷ್ಟವಾದಂಥ ಬೋರ್ಡನ್ನು ಹಾಕಬೇಕು. ಹಾಗಾದರೆ ಎಲ್ಲಿವರೆಗೂ ಬರಬೇಕು? ಎಲ್ಲ ದೇವಸ್ಥಾನದ ಗರುಡಗಂಬ ಅಥವಾ ನಂದಿಧ್ವಜ ಏನಂತೀವಿ, ಆ ಸ್ತಂಭ, ಆ ಸ್ತಂಭದವರೆಗೆ ಮಾತ್ರ ಯಾರು ಬೇಕಾದರೂ ಬರ್ಬೋದು. ಅದನ್ನು ದಾಟಿಕೊಂಡು ಉಳಿದ ಪ್ರಿಮೈಸಸ್ಸಲ್ಲಿ ಬರೋ ಹಾಗಿಲ್ಲ. ಈಗ ಬೃಹದೀಶ್ವರ ಟೆಂಪಲ್ ಕಥೆಯನ್ನು ತಂಜಾವೂರಲ್ಲಿಂಥ ಬೃಹದೀಶ್ವರ ದೇವಸ್ಥಾನಕ್ಕೂ ಅದೇ ಮಾತು ಅಪ್ಲೈ ಆಗುತ್ತೆ. ಅಲ್ಲಿ ಆರ್ಕಿಟೆಕ್ಚರ್ ಬಹಳ ಚೆನ್ನಾಗಿದೆ ಅನ್ನುವಂಥ ಕಾರಣಕ್ಕೂ ವಾಸ್ತುಶಿಲ್ಪವನ್ನು ನೋಡ್ಲಿಕ್ಕೆ ಬರಬೇಕು ಅನ್ನೋರು ಈ ಗರುಡಗಂಬದವರೆಗೂ ಬರಲಿ. ಅಲ್ಲಿ ಗರುಡಗಂಬಕ್ಕೆ ಅಲ್ಲಿ ಕೋಡಿ ಮಾರಮ್ಮ ಅಂತ ಹೇಳ್ತಾರೆ. ಈ ಕೋಡಿ ಮಾರಮ್ಮವರೆಗೂ ಬರಬಹುದು, ಅದನ್ನು ದಾಟಿ ಬರೋಂಗಿಲ್ಲ. ಅಲ್ಲೇ ನಿಂತುಕೊಳ್ಳಿ, ಏನು ಬೇಕಾದ್ರೂ ನೋಡಲಿ. ಅದಾದ ಮೇಲೆ ದಾಟಿ ಒಳಗಡೆ ಪ್ರವೇಶ ಮಾಡುವ ಹಾಗಿಲ್ಲ, ಪ್ರಾಂಗಣಕ್ಕೆ ಬರುವ ಹಾಗಿಲ್ಲ. ಹಾಗಾದರೆ ಪಳನಿ ದೇವಸ್ಥಾನಕ್ಕೆ ಕೇಬಲ್ ಕಾರಲ್ಲಿ ಮೇಲ್ಗಡೆ ಬೆಟ್ಟದವರೆಗೂ ಬರಬಹುದಾ ಅಂತ ಪ್ರಶ್ನೆ ಕೇಳುತ್ತೆ ಸರ್ಕಾರ. ನೋಡಿ, ಸರ್ಕಾರ ಯಾವ ರೀತಿ ಹಿಂದೂಗಳನ್ನು ಅವಹೇಳನ ಮಾಡಬೇಕು, ನಗಣ್ಯಗೊಳಿಸಬೇಕು, ಹೇಗೆ ಇದನ್ನು ಪಬ್ಲಿಕ್ ಪ್ರಾಪರ್ಟಿ ಮಾಡಿ ಬಿಸಾಕಬೇಕು ಅಂತ ಪ್ರಯತ್ನ ಮಾಡುತ್ತೆ ಅನ್ನೋದನ್ನು ನೋಡಿ. ಆವಾಗ ಕೋರ್ಟ್ ಹೇಳುತ್ತೆ, ಎಲ್ಲಿ ಕೆಳಗಡೆ ದೇವಸ್ಥಾನಕ್ಕೆ ಹೊರಡುವ ಜಾಗ ಇದೆಯಲ್ಲ, ಆ ಕೇಬಲ್ ಕಾರ್ ಜಾಗದಲ್ಲಿಯೇ ಈ ಬೋರ್ಡ್ ಇರಬೇಕು, ಹಿಂದೂಯೇತರಿಗೆ ಪ್ರವೇಶ ನಿರಾಕರಿಸಲಾಗಿದೆ, ನಿರ್ಬಂಧಿಸಲಾಗಿದೆ. ಯಾಕೆ ಅಂದರೆ ನೀವು ಕೇಬಲ್ ಕಾರ್ ಮೇಲುಗಡೆ ಹೋದ್ಮೇಲೆ ಇಡೀ ಬೆಟ್ಟದ ಎಲ್ಲ ಪ್ರದೇಶವು ಪವಿತ್ರ ಅಂತ ಹಿಂದೂಗಳು ಪರಿಭಾವಿಸ್ತಾರೆ. ಆ ದೇವಸ್ಥಾನದ ಆ ಆವರಣ ಏನಿದೆ ಅದು ಪವಿತ್ರವಾಗಿರುವುದು ಬಹಳ ಮುಖ್ಯವಾದಂಥದ್ದು ಅನ್ನುವಂಥ ಮಾತನ್ನು ಕೋರ್ಟ್ ಹೇಳುತ್ತೆ. ಯಾಕೆ ಮಾತನ್ನು ಹೇಳುತ್ತೆ? ಈ ಹಿಂದೆ ಹಲವಾರು ಪ್ರಕರಣಗಳು ನಡೆದಿದ್ದಾವೆ. ತಂಜಾವೂರಿನ ಈ ಬೃಹದೀಶ್ವರ ದೇವಸ್ಥಾನದ ಹೊರಗಡೆ ಮುಸಲ್ಮಾನರು ಮಟನ್ ಬಿರಿಯಾನಿ ಊಟವನ್ನು ಮಾಡಿದಂಥ ದಾಖಲೆಗಳಿದ್ದಾವೆ. ಹಂಪಿ ವಿರೂಪಾಕ್ಷ ದೇವಸ್ಥಾನದ ಮುಂದುಗಡೆ ಇದೇ ರೀತಿಯಾದಂಥ ಕುಕೃತ್ಯಗಳನ್ನು ನಡೆಸಿದಂಥ ಬೇಕಾದಷ್ಟು ಪುರಾವೆಗಳಿದ್ದಾವೆ. ಹೀಗಾಗಿ ಇತರ ಧರ್ಮೀಯರ ಅವರ ಧರ್ಮದ ಆಸ್ಥೆಗೆ ನಮ್ಮ ಅಡ್ಡಿ ಇಲ್ಲ, ನಮ್ಮ ಧರ್ಮದ ಆಸ್ಥೆಗೆ ನಮಗೆ ಅನುವು ಮಾಡಿಕೊಡಿ, ಅದನ್ನು ರಕ್ಷಣೆ ಮಾಡಲಿಕ್ಕೆ ನಮಗೆ ಅನುವು ಮಾಡಿಕೊಡಿ ಅನ್ನುವುದು ಈ ಕೇಸಿನ ಒಟ್ಟು ತಾತ್ಪರ್ಯವಾಗಿತ್ತು. ಅದೃಷ್ಟವಶಾತ್ ಕೋರ್ಟು ನಮ್ಮ ಭಾವನೆಗಳನ್ನು ಗೌರವಿಸಿದೆ. ನಮ್ಮ ಭಾವನೆಗಳಿಗೆ ಧಕ್ಕೆಯಾಗದ ಹಾಗೆ ನೋಡ್ಕೋಬೇಕು ಅಂತ ಧಾರ್ಮಿಕ ದತ್ತಿ ಇಲಾಖೆಗೆ, ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆಗೆ ಈಗಾಗಲೇ ವಾರ್ನಿಂಗನ್ನು ಕೊಟ್ಟಿದೆ. ತನ್ನ ಮೂಲಕ ಹಿಂದೂಗಳ ರಕ್ಷಣೆಯನ್ನು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸ್ ಬಂತು ಇದರ ಹಿಂದೆ. ಅದಕ್ಕೆ ಕೇಸು ಕಲ್ಯಾಣ ದಾಸ್ ಪ್ರಕರಣ ಅಂತ. ಈ ಕಲ್ಯಾಣ ದಾಸ್ ಪ್ರಕರಣದಲ್ಲಿ ಏನಾಗತ್ತೆ ಅಂತ ಇದೇ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಆವಾಗ ಆರ್ಟಿಕಲ್ 15 ಪ್ರಸ್ತಾಪಿಸ್ತಾರೆ. ಆರ್ಟಿಕಲ್ 15 ಪ್ರಸ್ತಾಪಿಸಿ ಆರ್ಟಿಕಲ್ 15 ಸೆಕ್ಷನ್ 3ರ ಪ್ರಕಾರ ಹಿಂದೂಗಳ ಹಕ್ಕುಗಳನ್ನು ಕಾಪಾಡಬೇಕು. 3A ಪ್ರಕಾರ, ಸೆಕ್ಷನ್ 3A ಪ್ರಕಾರ ಇತರರಿಗೆ ಅಲ್ಲಿ ಪ್ರವೇಶವನ್ನು ನಿರಾಕರಿಸಬೇಕು. 3A, section 3A ಇತರ ಧರ್ಮೀಯರಿಗೆ, ಹಿಂದೂ ಯೇತರರಿಗೆ ಪ್ರವೇಶವನ್ನು ನಿರಾಕರಿಸುವ ಹಕ್ಕು ಕೂಡ ಇದೆ ಅಂತ. ಇದಕ್ಕೋಸ್ಕರ ಒಂದು ವಿಶೇಷ ಕಾನೂನು ಕೂಡ ಇದೆ. ಆ ಕಾನೂನು ಏನಪ್ಪಾ ಅಂತಂದರೆ Temple Entry Authorisation Act 1947 ಅಂತ. ಏನು ಹೇಳುತ್ತೆ ಇದು? ಟೆಂಪಲ್ ಎಂಟ್ರಿ ಮಾಡಲಿಕ್ಕೆ ಅಥರೈಸೇಷನ್ ಕೊಡೋದು, ಅದರ ಆ್ಯಕ್ಟ್ 1947. ಯಾರು ಬರಬೇಕು, ಯಾರು ಬರಬಾರ್ದು. ಹಾಗಾದರೆ ಇತರ ಧರ್ಮೀಯರು ದೇವಸ್ಥಾನದ ಒಳಗಡೆ ಬರಬಹುದಾ? ಇತರ ಧರ್ಮೀಯರು ಹಿಂದೂ ಧರ್ಮವನ್ನು ನಂಬಿದ್ದರೆ, ಅವರಿಗೆ ಆಸ್ಥೆ ಇದ್ದರೆ, ಹಿಂದೂಗಳ ಇರುವಂಥ ಕಟ್ಟುಪಾಡುಗಳನ್ನು ಅವರು ಪಾಲಿಸಲು ಸಿದ್ಧರಿದ್ದರೆ ಒಂದು ಮುಚ್ಚಳಿಕೆಯನ್ನು ಅಲ್ಲಿಯ ದೇವಸ್ಥಾನದ ಹೊರಗಡೆ ಇರುವಂಥ ಕಚೇರಿಯಲ್ಲಿ ಬರೆದು ಕೊಡಬೇಕು. ನಾನು ಹಿಂದೂ ಸಂಪ್ರದಾಯವನ್ನು ಅನುಸರಿಸಲಿಕ್ಕೆ, ಅನುಷ್ಠಾನಕ್ಕೆ ನಾನು ಸಿದ್ಧನಾಗಿದ್ದೇನೆ, ಅವರು ಹೇಳುವಂಥ ವಸ್ತ್ರ ಸಂಹಿತೆಗೆ ನಾನು ಬದ್ಧನಾಗಿದ್ದೇನೆ, ಅವರು ಮಾಡುವ ಪೂಜಾ ಕೈಂಕರ್ಯಗಳಿಗೆ ನಾನು ಸಂಪೂರ್ಣವಾಗಿ ಒಪ್ಪಿಗೆಯನ್ನು ಕೊಟ್ಟು ಹಿಂದೂ ಧರ್ಮವನ್ನು ಪರಿಪಾಲಿಸುವುದಾಗಿ ಒಪ್ಪಿಗೆಯನ್ನು ಕೊಟ್ಟು ಮುಚ್ಚಳಿಕೆಯನ್ನು ಬರೆದುಕೊಟ್ಟು ದೇವಸ್ಥಾನದ ಒಳಗಡೆ ಪ್ರವೇಶಿಸಬಹುದು. ಎಷ್ಟು ಸ್ಪಷ್ಟವಾದಂಥ ತೀರ್ಪಿದೆ ಅನ್ನೋದನ್ನು ನೋಡಿ ಬಹಳ ಸಂತೋಷವಾಯಿತು. ನಾ ಈ ವಿಚಾರ ಪ್ರಸ್ತಾಪ ಆಗಿ ಇದೊಂದು ಕೋರ್ಟ್ ಆರ್ಡರ್ ಬಂದದ್ದು ನನಗೆ ಭಾಳ ಸಂತೋಷ ಆಯ್ತು. ಏಕೆಂದರೆ ಇಲ್ಲಿವರೆಗೂ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಬರುತ್ತೆ ಅಂತಲೇ ಯಾರಿಗೂ ಅನಿಸೋದಿಲ್ಲ. ಹಿಂದೂಗಳು ಅಂತಂದ್ರೆ ಅದೊಂದು ಪಿಕ್ನಿಕ್, ಹಿಂದೂ ದೇವಸ್ಥಾನ ಅಂದ್ರೆ ಅದೊಂದು ಪಿಕ್ನಿಕ್ ಸ್ಪಾಟು, ಪ್ರವಾಸಿಧಾಮ, ಯಾರು ಬೇಕಾದರೂ ನುಗ್ಗಬಹುದು, ಮಟನ್ ಬಿರಿಯಾನಿ ತಿನ್ಬಹುದು, ಕಂಡ ಕಂಡಲ್ಲಿ ಮೂಳೆಗಳನ್ನು ಎಸಿಬಹುದು, ತಮಗೆ ಕಂಡ ಕಂಡ ಹಾಗೆ ಆಚಾರ ನಡ್ಸ್ಕೊಂಡು ಹೋಗ್ಬೋದು, ಅಲ್ಲಿ ನಡವಳಿಕೆಯನ್ನು ಮಾಡ್ಕೋಬಹುದು. ಯಾರು ಹೇಳೋರಿಲ್ಲ, ಕೇಳೋರು. ಕೇಳಿದರೆ ನಮ್ಮದು ಸೆಕ್ಯುಲರ್ ರಾಷ್ಟ್ರ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕಡಿವಾಣ ಬಿದ್ದಿದೆ. ಇದು ಎಲ್ಲ ರಾಜ್ಯಗಳಿಗೂ ಅನ್ವಯ ಆಗುವ ಹಾಗೆ ಇದರ ಕುರಿತಾಗಿ ಮತ್ತೆ ಮೊಕದ್ದಮೆಗಳು ದಾಖಲಾಗಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.